Nammura TV ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನಾನಿವತ್ತು ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬಂದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ರೈತರು ವರ್ಷಕ್ಕೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಬರುವಂತಹ ಒಂದೇ ಸತಿ ಆದಾಯವನ್ನು ಪಡೆದುಕೊಳ್ಳುವಂತಹ ಕೃಷಿಗೆ, ಅಂದರೆ ಅದರಲ್ಲೂ ಮಿಶ್ರ ಕೃಷಿಗೆ ಮಾರು ಹೋಗ್ತಾ ಇದ್ದಾರೆ. ಮೊದಲೆಲ್ಲ ರೈತರುಗಳು 1 ತಿಂಗಳ ಬೆಳೆ ಅಥವಾ 2 ತಿಂಗಳ ಬೆಳೆ ಅಥವಾ 3 ತಿಂಗಳ ಬೆಳೆ ಈ ರೀತಿ ಪಡಿತಾ ಇದ್ರು. ಆದರೆ 10 ವರ್ಷ ಒಂದೇ ಸಾರಿ ಗಿಡವನ್ನ ನೆಟ್ಟಿ 10 ವರ್ಷದಲ್ಲಿ 6 ತಿಂಗಳು 3 ತಿಂಗಳಿಗೊಮ್ಮೆ ಒಂದೇ ಸತಿ ಆದಾಯವನ್ನ ಬರುವಂತಹ ಕೃಷಿಗೆ ಇವತ್ತಿನ ರೈತರು ಮಾರು ಹೋಗ್ತಾ ಇದ್ದಾರೆ. ಅದೇ ರೀತಿ ನಾನಿವತ್ತು ಅಂತಹ ಒಬ್ಬ ರೈತರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಸುಮಾರು 4 ರಿಂದ 5 ಎಕರೆಯಲ್ಲಿ 3 ತರಹದ ಬೆಳೆಗಳನ್ನ ಇಟ್ಟು ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಒಂದು ಆದಾಯವನ್ನ ಪಡೆದುಕೊಂಡು ಉತ್ತಮ ರೈತರಾಗಿ ಬೇರೆ ರೈತರಿಗೂ ಕೂಡ ಮಾದರಿಯಾಗಿ ದಾರಿ ತೋರಿಸುವಂತಹ ಕೃಷಿಯಲ್ಲಿ ದಾರಿ ತೋರಿಸುವಂತಹ ಒಬ್ಬ ರೈತರ ಪರಿಚಯವನ್ನ ನಾನಿವತ್ತು ನಿಮ್ಗೆ ಮಾಡ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ಬನ್ನಿ, ನಾನು ಎಲ್ಲಿದ್ದೇನೆ, ಆ ರೈತರು ಯಾರು, ಯಾವ ರೀತಿಯಾದಂತಹ ಮಿಶ್ರ ಬೆಳೆಗಳನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದಾರೆ, ಅದರ ಪರಿಚಯವನ್ನ ಮಾಡಿಕೊಂಡು ಆ ಒಂದು ಸಕ್ಸಸ್ ಬಗ್ಗೆ ತಿಳ್ಕೊಳ್ಳೋಣ. ಪ್ರಿಯ ವೀಕ್ಷಕರೇ, ನಾನಿವತ್ತು ಮೊದಲಿಗೆ ಪರಿಚಯ ಮಾಡ್ಕೊಡ್ತಾ ಇರೋದು ದಾಳಿಂಬೆ ಫಸಲ್ ಬಗ್ಗೆ. ಸುಮಾರು ಈ ದಾಳಿಂಬೆಯ ಕಟ್ಟಿ 2 ರಿಂದ 3 ವರ್ಷ ಆಗಿದೆ. ಈಗಾಗಲೇ 3-4 ಬಾರಿ ಇದರಿಂದ ಫಸಲನ್ನ ತೆಗೆದುಕೊಂಡಿದ್ದಾರೆ. ನೋಡ್ತಾ ಇರುವಂತಹ ವೀಕ್ಷಕರಿಗೆ ಇದನ್ನ ದಾಳಿಂಬೆನ ಅಥವಾ ರೆಡ್ ರೋಸಾ ಅನ್ನುವಂತಹ ಫೀಲ್ ಆಗುತ್ತೆ. ನಾನು ಕೂಡ ಇಲ್ಲಿಗೆ ಬರ್ತಾ ಇದ್ದಾಗೆ ಅನ್ಸಿದೆ, ಅಯ್ಯೋ ಇದನ್ನ ರೆಡ್ ರೋಸ್ ತೋಟಕ್ಕೆ ಬಂದಿದ್ದೇನಾ ಅಂತ. ಅಷ್ಟು ಅದ್ಭುತವಾದಂತಹ ಒಂದು ಕೃಷಿಯನ್ನ ಈ ರೈತರು ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ, ಮೊದಲಿಗೆ ದಾಳಿಂಬೆ ಬೆಳೆಯ ಸಕ್ಸಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ ರೈತರು ಯಾರು, ಯಾವ ರೀತಿಯಾಗಿ ದಾಳಿಂಬೆಯಲ್ಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ, ಅದರ ಪರಿಚಯವನ್ನ ಮಾಡ್ಕೊಳ್ಳೋಣ. ಸರ್ ನಮಸ್ತೆ. ಸರ್
ನಮಸ್ತೆ ಅಮ್ಮ.
ಸರ್ ಮೊದಲಿಗೆ ಈ ಒಂದು ದಾಳಿಂಬೆ ತೋಟಕ್ಕೆ ನಮ್ಮನ್ನ ಕರ್ಕೊಂಡ್ಬಂದು ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ಪರಿಚಯ ಮಾಡಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ತುಂಬಾ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.
ಸರ್, ಮೊದಲನೇದಾಗಿ ಇವತ್ತು ನಾವು ನಿಮ್ಮ ತೋಟಕ್ಕೆ ಸುಮಾರು 3 ಬೆಳೆಗಳ ಬಗ್ಗೆ ಒಂದು ಪರಿಚಯ ಅನ್ನೋದಕ್ಕಿಂತ ಸಕ್ಸಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಂದಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ದಾಳಿಂಬೆ ಒಂದು ಪರಿಚಯವನ್ನು ಮಾಡ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಸರ್, ಮೊದಲನೇದಾಗಿ ತಮ್ಮ ಊರು ಹಾಗೆ ತಮ್ಮ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ಮದು ದೇವನಹಳ್ಳಿ ತಾಲೂಕು ಮಂಡಿಬೆಲೆ ಗ್ರಾಮ. ನನ್ನ ಹೆಸರು ವಿಜಯ್ ಕುಮಾರ್ ಅಂತ. ನಾವು ಮೂಲತಃ ಕೃಷಿಕರು. ನಮ್ಮ ತಾತನ ಕಾಲದಿಂದ ಕೃಷಿಕನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದು. ನಮ್ಮ ತಾತನ ಕಾಲದಲ್ಲೇ 1958ರಿಂದ ನಾವು ದ್ರಾಕ್ಷಿ ಬೆಳೆಗಾರರು. ಅವತ್ತಿಂದ ದ್ರಾಕ್ಷಿ ಬೆಳೀತಾಯಿದ್ರು. ದ್ರಾಕ್ಷಿ ನೋಡಿ ಈಗಲೂ ಹಂಗೆ ಇದೆ. ನಾವು ದ್ರಾಕ್ಷಿ ಅದು ಒಂದು ಸ್ವಲ್ಪ ಏಜ್ ಆಗಿತ್ತು, 20 ವರ್ಷ ಆದಮೇಲೆ ದಾಳಿಂಬೆ ಮಾಡಿ ದಾಳಿಂಬೆ ಮಾಡಿ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದರು, ಅವರು ಹಾಕಿದರು. ನಾವು ಅದರಲ್ಲಿ ಬಂದು 11 ಅಡಿ ಸಾಲ್ಗೆ 7 ಅಡಿ ಅಂತರದಲ್ಲಿ ಗಿಡ ನೆಟ್ರಿ. ಫಸ್ಟು ಯಾಕೋ ನನಗೆ ಆ ಗಿಡ ಸಕ್ಸಸ್ ಕಾಣಿಸಿಲ್ಲ. ಅಂದರೆ ಗಿಡ ಅದು ಯಾವ ಥರ ಬೆಳಿಬೇಕು ಏನು ಅಂತ ಏನು ನಮ್ಗೆ ಸರಿಯಾಗಿ ಮಾಹಿತಿ ಇರಲಿಲ್ಲ.
ಅನುಭವ ಇರಲಿಲ್ಲ ನಿಮಗೆ?
ಮಾಹಿತಿ ಇಲ್ದಿದ್ದಕ್ಕೆ ನಾನು ಗಿಡ ನೆಟ್ಟಿದೆ. ಫಸ್ಟು ನೆಟ್ಟಿದಾಗ 800 ಗಿಡ ನೆಟ್ಟಿದಾಗ ನನಗೊಂದು 300 ಗಿಡ ಹೋಗ್ಬಿಡ್ತು. ಅಂದರೆ ನಾಟಿ ಆಗಲಿಲ್ಲ, ಎಲ್ಲ ಒಣಗ್ಬಿಡ್ತು. ಆವಾಗ ಒಬ್ಬರು ರಾಘವೇಂದ್ರ ಅಂತೇಳಿ ವಿಜಯಪುರದಲ್ಲಿ ಅವರು GKVKಯಲ್ಲಿ ಇದರಾಗಿದ್ದರು. ಇವತ್ತು ವಿಜಯಪುರದಲ್ಲಿ ನಮ್ಗೆ ಮಾಹಿತಿ ಬಂದರು, ನಮ್ಮ ತೋಟ ನೋಡೋದಕ್ಕೆ ಬಂದರು. ತೋಟ ನೋಡೋದಕ್ಕೆ ಬಂದು ನೀವು ಈ ಗಿಡ ಎಲ್ಲ ತೆಗೆದ್ಬಿಟ್ಟು ಹೊಸ ಗಿಡ ಮಾಡಿರಿ, ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ರು. ಅದ್ರ ಥರನೇ 300 ಗಿಡ ಹೋಗಿರೋದು ತೆಗೆದ್ಬಿಟ್ಟು ಮತ್ತೆ ಹೋಗಿರೋ ಗಿಡ ಎಲ್ಲ ಹಾಕಿದೆ. ಫಸ್ಟ್ನೇ ಬೆಳೆ ಏನು ಅಂತ ಇಳುವರಿ ಬರಲಿಲ್ಲ, ನನಗೂ ಬೇಜಾರಾಯಿತು. ಅವ್ರು ಕೊಟ್ಟಿದ್ದು ಇದೆಲ್ಲ ಮಾಡಿದೆ. ಆಮೇಲೆ ಎರಡನೇ ಬೆಳೆಗೆ ಹೇಳಿದ್ರು ಅವರು, ನೀವು ಆದಷ್ಟು ಈ ಪೆಸ್ಟಿಸೈಡ್ ಕಡಿಮೆ ಮಾಡಿ
ಸಾವಯವ ಕೃಷಿ ಮಾಡಿ.
ಸಾವಯವ ಕೃಷಿಯಿಂದ ಒಳ್ಳೆ ಸಕ್ಸಸ್ ಆಗ್ತದೆ, ನೀವು ಅದನ್ನು ಮಾಡಿ ಅಂತ. ನಾನು ಅದೇ ಥರ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಕೊಟ್ಟೆ. ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಟ್ಬಿಟ್ಟು ನಾವು ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದ ನಂತರ ಕಟಿಂಗ್ ಹಾಕ್ಸಿ ವರ್ಷಕ್ಕೆ 6 ತಿಂಗಳು ಫಸಲು ಇದು, 6 ತಿಂಗ್ಳಿಗೆ ಒಂದು ಸರಿ ಬರ್ತದೆ. ಅವು ಎರಡನೇದು ಪರವಾಗಿಲ್ಲ ಅನಿಸ್ತು. ಈಗ ಇದು ಮೂರನೇ ಬೆಳೆ. ಮೂರನೇ ಬೆಳೆ ಆದರೂ ಸೇಮ್ ನಾವು ಅದೇ ಥರ ಕೊಟ್ಟಿಗೆ ಗೊಬ್ಬರ ಕೊಟ್ಟು ಅವ್ರ ಥರ ಅವ್ರು ಏನು ಹೇಳಿದ್ರು ಅದ್ರ ಥರ ಮಾಡ್ಕೊಂಬಂದರು. ಈಗ ನನಗೇನೋ ಖುಷಿ ಕಾಣ್ತಾ ಐತೆ.
ಸರ್, ಈಗಾಗಲೇ ಎಷ್ಟು ಫಸಲನ್ನ ತಗೊಂಡಿದ್ದೀರಾ ಸರ್?
ನಾವು 2 ತಗೊಂಡಿದ್ರಮ್ಮ, ಇದು ಮೂರನೇ ಬೆಳೆ.
ಸರ್, ಅಂದಾಜು ಈ ಒಂದು ಎಷ್ಟು ಎಕರೆಲ್ಲಿ ಕಟ್ಟಿದ್ದೀರಾ ಸರ್?
ನಾವು ಈಗ ಇದು ಒಂದು 2 ಎಕರೆ ದಾಳಿಂಬೆ ಮಾಡಿದ್ದೀನಿ, 2 ಎಕರೆ ಸೀಬೆ ಮಾಡಿದ್ದೀನಿ, 1 ಎಕರೆ ದ್ರಾಕ್ಷಿ ಇಟ್ಕೊಂಡಿದ್ದೀನಿ.
ಸರ್, ಈ ಒಂದು 2 ಎಕರೆ ದಾಳಿಂಬೆಯಲ್ಲಿ ವೆಚ್ಚ ಎಷ್ಟಾಗಿತ್ತು ಸರ್? ಅಂದ್ರೆ ಎಷ್ಟು ಖರ್ಚು ಮಾಡಿದ್ರ ಅಂದಾಜು ಹೇಳೋದಾದ್ರೆ ಸರಾಸರಿ?
ಅಮ್ಮ, ಇದು ಫೆನ್ಸಿಂಗು, ಗಿಡದ ನೆಟ್ಟಿದ್ದು ಗೊಬ್ಬರ ಎಲ್ಲ ನನ್ನ ಪ್ರಕಾರ 2 ಎಕರೆಯಿಂದ ಒಂದು 4ರಿಂದ 5 ಲಕ್ಷ ಖರ್ಚು ಬರ್ತದೆ.
ಈಗ ಆದಾಯ ಎಷ್ಟು ತಗೊಂಡಿದ್ದೀರಾ ಸರ್ 2 ಸಲ?
2 ಸರಿಲಿನೂ ಒಂದು ಫಸ್ಟ್ ಬೆಳೆಯಲ್ಲೇ 6 ಲಕ್ಷ ಆಗಿತ್ತು, ಎರಡನೇ ಬೆಳೆಯಲ್ಲೇ 10 ಲಕ್ಷ ಚಿಲ್ಲರೆ ಆಗಿತ್ತು. ಈ ಸರಿ ಕ್ರಾಪ್ ಚೆನ್ನಾಗಿದೆ. ಈ ಸರಿ ನನ್ನ ಪ್ರಕಾರ ಒಂದು 20 ಟನ್ ಮೇಲೆ ಬರ್ತದೆ ತಗೊಂಡಿದ್ದೀನಿ.
ಈಗ ಆಲ್ರೆಡಿ ಒಂದು 16 ಲಕ್ಷ ತಗೊಂಡಿದ್ದೀರಾ
ನಾನು ಇದು ಹನಿ ನೀರಾವರಿ ಪದ್ಧತಿ ಅಳವಡಿಸ್ಕೊಂಡಿದ್ದೀನಿ. ಒಂದು ಸಾಲಿಗೆ 2 ಟ್ಯೂಬ್ ಅಂದರೆ 2 ಲೈನ್ ಮಾಡ್ಕೊಂಡಿದ್ದೀನಿ. 2 ಲೈನ್ ಮಾಡ್ಕೊಂಡು ಕಟಿಂಗು ಫೂನಿಂಗ್ ಮಾಡಿದಾಗ ಬರೀ ಅರ್ಧ ಅರ್ಧ ಗಂಟೆ ನೀರು ಕೊಡಬೇಕು. ಹೂವು ಸ್ಟಾರ್ಟಾಗಿ ಇನ್ನೇನು ಹೂವು ಎಲ್ಲ ಗಿಡದಲ್ಲೆಲ್ಲ ಕಾಣ್ತದೆ ಅನ್ನೋವಾಗ ಫುಲ್ಲಾಗಿ ಒಂದು ದಿವಸಕ್ಕೆ 2 ಗಂಟೆ ನೀರು ಕೊಡಬೇಕು. ಇದು ಫೂನಿಂಗ್ ಮುಂಚೆ ಅಂದರೆ ನಾವು ಕಟಿಂಗ್ ಹಾಕಿದ್ದಕ್ಕೆ ಮುಂಚೆ 1-1.5 ತಿಂಗಳು ಡ್ರೈ ಮಾಡಬೇಕು. ಗೊಬ್ಬರ ಎಲ್ಲ ಕೊಟ್ಬಿಟ್ಟು, ಗೊಬ್ಬರ ಪೆಸ್ಟಿಸೈಡ್ ಎಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಚೆನ್ನಾಗಿ ನೀರು ಕೊಟ್ಟು 1-1.5 ತಿಂಗಳು 2 ತಿಂಗಳಿಗೆ ತನಕನೂ ಇದನ್ನು ಡ್ರೈ ಮಾಡಬೇಕು. ಚೆನ್ನಾಗಿ ಫಸಲು ಬರ್ತದಮ್ಮ ಹಂಗೆ ಮಾಡೋದ್ರಿಂದ. ಈಗ ನಾನು ಅದೇ ಥರನೇ ಮಾಡಿದ್ದೀನಿ.
ಸರ್. ಈಗ ಸರ್, ಔಷಧಿಗಳನ್ನ ಯಾವ ರೀತಿ ಸಿಂಪಡಣೆ ಮಾಡ್ತೀರಾ ಸರ್?
ಇದು ನೋಡಮ್ಮ, ಇದು ಕಟಿಂಗ್ ಹಾಕೋವಾಗ ಸುಣ್ಣ ಮೈಲ್ ಸುತ್ತಿ ಒಂದು ಸ್ಪ್ರೇ ಹೋಗ್ತೀರಿ. ಆಮೇಲೆ ಡೈತಿನು, ಎಂಪಾಟಿ ಬಯೋ, ಸ್ಕೋರು, ಕವಾಚು ಈ ಥರದ್ದೆಲ್ಲ ಐತೆ. ಅದು ಒಂದು ವಾರಕ್ಕೆ 15 ದಿವಸಕ್ಕೆ ಈ ಥರ ಹೂವು ಬಂದಾಗ ಟ್ರಿಪ್ಸ್ ಬರುತ್ತೆ ಇದಕ್ಕೆ, ಅಂದರೆ ಕಣ್ಣಿಗೆ ಕಾಣಲ್ಲ ಆ ಥರದ್ದು ಒಂದು ಇದು ಇರ್ತದೆ. ಹಂಗಾಗಿ ಅದಕ್ಕೆ ಟ್ರಿಪ್ಸ್ಗೆ ಮಿಡ ಅದು ಇದು ಒಂಥರ ಒಂದು ಎರಡು ಮೂರು ಬೆಳೆ, ಎರಡು ಮೂರು ಸಾರಿ ಎರಡು ಮೂರು ಸರಿ ಸ್ಪ್ರೇ ಮಾಡಬೇಕು. ಆಮೇಲೆ ಸರಿ ಹೋಗ್ತದೆ. ಮಾಮೂಲಿ ನಮ್ಮ ಎಲ್ಲ ದ್ರಾಕ್ಷಿಗೆ ಏನು ಔಷಧಿ ಹೊಡಿತೀರೋ ಅದೇ ಥರ ಇದನ್ನು ಮೇಂಟೈನ್ ಮಾಡಬೇಕು.
ಸರ್, ವರ್ಷದಲ್ಲಿ ಕಟ್ಟಿಂಗ್ ಎಷ್ಟು ಸಾರಿ ಮಾಡ್ತೀರಾ ಸರ್ ದ್ರಾಕ್ಷಿ ದಾಳಿಂಬೆ ಬೆಳೆನ?
ಇದು ವರ್ಷಕ್ಕೆ ಫಸ್ಟು ನಾಟಿ ಮಾಡಿದಾಗ ಹಂತ ಹಂತವಾಗಿ ಒಂದು 3ರಿಂದ 4 ಸರಿ ಕಟಿಂಗ್ ಮಾಡ್ಕೊಬೇಕು. ಅದು ತದನಂತರ 2 ಸರಿ ಮಾಡಬೇಕಮ್ಮ. ಒಂದು ರೆಸ್ಟಿಗೆ ಹೊಡಿತೀರಿ, ಆಮೇಲೆ ಒಂದು ಫ್ರೂಟಿಗೆ ಹೊಡಿತೀರಿ.
ನಾಟಿ ಮಾಡಿದಂತ ಎಷ್ಟು ವರ್ಷಕ್ಕೆ ಇದು ಫಸಲು ಬರುತ್ತೆ ಸರ್?
ಕರೆಕ್ಟಾಗಿ ನಾಟಿ ಮಾಡಿ ಒಂದು ವರ್ಷಕ್ಕೆ ಫಸಲು ಬರ್ತದೆ.
ಈಗಾಗಲೇ 2 ಸತಿ ನೀವು ಫಸಲು ತಗೊಂಡಿದ್ದೀರಿ.
ನೋಡಮ್ಮ, ಈಗ ಇದು ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಇದು ಗಂಡು ಹೂವು, ಇದರಲ್ಲಿ ಇದು ಉದುರೋಗ್ತದೆ. ಇದರಲ್ಲಿ ಅಂದರೆ ಕಾಯಿ ಕಚ್ಚೋದಿಲ್ಲ. ನೋಡಿ, ಇದು ಹೆಣ್ಣು ಹೂವು. ನೋಡಿ, ಈ ಥರ ಆಗಿರೋದು. ಇದು ಹಣ್ಣು, ಇದು ಕಾಯಿ ಬರ್ತದೆ. ನೋಡಿ, ಇಲ್ಲಿ ಕಾಣ್ತದೆ. ನೋಡಿ, ಈ ಥರದ್ದೆಲ್ಲ ಕಾಯಿ ಬರ್ತದೆ. ನೋಡಿ, ಇಲ್ಲಿ ಇದೆ. ನೋಡಿ, ಇಲ್ಲಿ ಇದೆ. ಇವೆಲ್ಲ ಕಾಯಿ ಬರ್ತದೆ. ಇವೆಲ್ಲ ಗಂಡು ಹೂವು, ಇವೆಲ್ಲ ಉದುರೋಗ್ತದೆ.
ಈಗಾಗಲೇ ಹೂವು ರೆಡಿ ಆಗಿದೆ ಸರ್. ಕಾಯಿ ಬರೋದಕ್ಕೆ ಅಥವಾ ಅಂದ್ರೆ ಫಸಲು ಬರೋದಕ್ಕೆ ಎಷ್ಟು ತಿಂಗಳು ಬೇಕಾಗುತ್ತೆ?
ಅಮ್ಮ, ಈಗ ನಾನು ಕಟಿಂಗ್ ಹಾಕಿ ಒಂದು ತಿಂಗಳಾಗಿದೆ. ಇನ್ನು ಫಸಲು ಬರೋಕ್ಕೆ 5 ತಿಂಗಳು ಬೇಕು. 6 ತಿಂಗಳಿಗೆ ಇದಕ್ಕೆ ಕಟಾವು ಬರ್ತದೆ. ಈ ಗಿಡದಲ್ಲಿ ಒಂದು ಗಿಡಕ್ಕೆ ಮ್ಯಾಕ್ಸಿಮಮ್ 20ರಿಂದ 40 kg, 50 kg ತನಕ ಬೆಳೀಬೋದು.
ವರ್ಷದಲ್ಲಿ 2 ಬೆಳೆ, ವರ್ಷಕ್ಕೆ ಒಂದೇ ಬೆಳೆ.
ಒಂದೇ ಬೆಳೆ, ವರ್ಷಕ್ಕೆ ಒಂದೇ ಬೆಳೆ ಇದು.
6 ತಿಂಗಳು ಫಸಲು, ಇನ್ನು 6 ತಿಂಗಳು ಕಟಾವು, ಮೇವು.
ಕಟಾವು ಅದು ಪೋಷಣೆ ಮಾಡ್ಕೊಬೇಕು.
ಸರ್, ಹಾಗೆ ಕೀಟನಾಶಕಗಳಿಂದ ಯಾವ ರೀತಿ ಸಂರಕ್ಷಣೆ ಕೊಡ್ತಾ ಇದ್ದೀರಾ ಸರ್ ದಾಳಿಂಬೆಗೆ?
ಕೀಟನಾಶಕಗಳಂದರೆ ಈಗ ಇದಕ್ಕೆ ಹೆಚ್ಚಾಗಿ ಟ್ರಿಪ್ಸ್ ಬರ್ತದೆ ಕೀಟನಾಶಕ. ಆಮೇಲೆ ಇನ್ನೇನೋ ಒಂದು ಹುಳ ಒಂದು ಬರ್ತದೆ, ಒಂದು ದಪ್ಪದ ಹುಳ ಥರ. ಅದಕ್ಕೆ ನಾವು ಬೇವಿನ ಎಣ್ಣೆನೂ ಒಂದು ಸ್ವಲ್ಪ ಅದೇ ಈಗ ನಾನು ಆವಾಗಲೇ ಹೇಳ್ದಂಗೆ ಮಿಡ ಅದು ಹೊಡ್ಕೊಂಡ್ರೆ ಸಾಕಮ್ಮ.
ಸರ್, ಹಾಗೆ ಈಗ ನಾವು ಬಂದ ತಕ್ಷಣ ನೀವು ಕಟಾವು ಮಾಡ್ತಾ ಇದ್ರ ಅಂದ್ರೆ ಹೀಗೆ ಅಂದ್ರೆ ವೇಸ್ಟ್
ಈಗ ನಾನು ಹೇಳ್ತೀನಿ ನೋಡಮ್ಮ, ಇದೆಲ್ಲ ವೇಸ್ಟ್ ಇದು. ಇದನ್ನು ತೆಗಿಯೋದ್ರಿಂದ ಕಾಯಿ ಚೆನ್ನಾಗಿ
ಫಸಲು ಚೆನ್ನಾಗಿ ಬರುತ್ತೆ, ಡೆವಲಪ್ ಆಗುತ್ತೆ.
ಡೆವಲಪ್ಮೆಂಟ್ ಆಗ್ತದೆ. ನೋಡಿ, ಈ ಚಿಗುರೆಲ್ಲ ತೆಗಿಬೇಕು.
ಹ್ಮ್
ಈಗ ತೆಗಿತಾವ್ರು, ಕೆಳಗಡೆ ಆಳುಗಳಿದ್ದಾರೆ, ಅಲ್ಲಿ ತೋರಿಸ್ತೀನಿ ನಿಮ್ಗೆ.
ಹ್ಮ್
ಅದನ್ನು ತೆಗಿತಾವ್ರು. ಹಣ್ಣಾದಾಗ ಅಳಿಲು ಕಾಟ ಜಾಸ್ತಿ ಇರ್ತದೆ.
ಹಾ
ಅಳಿಲು ಅದನ್ನು ಕಾಯಿ ಎಲ್ಲ ಕಚ್ಬಿಟ್ಟು ತಿಂತಾ ಇರ್ತದೆ.
ಹಾ
ಅದಕ್ಕೆ ಇವೆರಡು ಸೆಂಟ್ರ್ ಬಾಟ್ಲಲ್ಲಿ ಒಂದು ಕಲ್ಲು ಕಟ್ತೀರಿ, ಇಷ್ಟೊಂದು ಒಂದು ಗ್ರಾನೈಟ್ ಕಲ್ಲು ಕಟ್ಬಿಟ್ಟು ಇದಕ್ಕೆ ತಳಗಡೆ ಒಂದು ಯಾವುದಾದ್ರೂ ರೊಟ್ಟು ಆ ಥರದ್ದು ನೇತಾಕ್ತೀರಿ.
ಹಾ ಹ್ಮ್
ಕಾಟನ್ ಬಾಕ್ಸ್ದು ರೊಟ್ಟು, ಕಾಟನ್ ಬಾಕ್ಸ್ದು ನೇತು ಹಾಕ್ತೀರಿ.
ಹ್ಮ್
ಅದು ಇವೆರಡಿಗೂ ಸೌಂಡ್ ಹೊಡಿತದೆ, ಟನ್ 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 ಅಂತ.
ಹ್ಮ್ ಅಂದ್ರೆ ಪ್ರಾಣಿಯಿಂದ ಸಂರಕ್ಷಣೆ, ಹಣ್ಣನ್ನ ಸಂರಕ್ಷಿಸೋದಕ್ಕೋಸ್ಕರ.
ಅದಕ್ಕೆ ಅಳಿಲು ಓಡೋಗ್ತದೆ. ಸಂರಕ್ಷಣೆ ಮಾಡೋದು.
ಸರ್, ದಾಳಿಂಬೆ ಬೆಳೆ ಬೆಳೆದು ಲಾಸ್ ಆಗಿದ್ದೀನಿ ಅಂತ ಎಷ್ಟೋ ಜನ ರೈತರು ಹೇಳ್ತಾರೆ ಸರ್. ಮೇಂಟೆನೆನ್ಸ್ ಮಾಡೋದಕ್ಕಾಗಲ್ಲ ದಾಳಿಂಬೆಯನ್ನ ಅಂತ ಹೇಳ್ತಾರೆ.
ಅದು ಏನಂದ್ರಮ್ಮ, ಅವರು ಗೊತ್ತಿಲ್ಲದೇ ಏನಾದರೂ ಯಾರನ್ನಾದರೂ ತಿಳ್ಕೊಂಡ್ದೇ ಅವರೇ ನಾವೇ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಹೋಗ್ತಾರೆ. ಅದು ಅವ್ರಿಗೆ ಗೊತ್ತಿರಲ್ಲ. ತಿಳ್ಕೊಬೇಕು. ತಿಳ್ಕೊಂಡ್ರೆ ದಾಳಿಂಬೆಯಲ್ಲಿ ಲಾಸ್ ಇರಲ್ಲಮ್ಮ. ಇದಕ್ಕೆ ಮೇಯ್ನ್ ಏನಂದರೆ ರೀಸನ್ನು, ಇದಕ್ಕೆ ಬೇರೆಯವರ ತೋಟದಲ್ಲಿ ರೋಗ ಬಂದಿದ್ದರೆ ಆ ರೋಗ ನಮ್ಗೆ ಬೇಗ ಅಟ್ಯಾಚ್ ಆಗುತ್ತೆ. ಅದರಿಂದ ನಾವು ಬೇರೆಯವ್ರ ತೋಟಗಳಿಗೆ ಹೋಗೋದು ಫಸ್ಟು ನಿಲ್ಲಿಸ್ಬೇಕು. ಬೇರೆಯವ್ರ ತೋಟಕ್ಕೆ ರೋಗ ಬಂದಿದ್ದರೆ ಬ್ಲೈಟ್ ಅಂತ ರೋಗ ಬರ್ತದೆ ಇದರಲ್ಲಿ, ಅದು ಇಮಿಡಿಯೇಟ್ಲಿ ಅಟ್ಯಾಕ್ ಆಗುತ್ತೆ. ಬೇರೆಯವ್ರ ತೋಟದಲ್ಲಿದ್ದರೆ ನಾವು ಹೋದರೆ ನಮಗೇನು ಬಟ್ಟೆ ಈ ಥರ ಸೋಕಿದ್ರೆ ನಾವು ಮತ್ತೆ ನಮ್ಮ ತೋಟದಲ್ಲಿ ಬಂದರೆ ಅದು ಮತ್ತೆ ಹಂಗೆ ಅಟ್ಯಾಕ್ ಆಗುತ್ತೆ. ಆದ್ದರಿಂದ ನಾವು ಯಾರ ತೋಟಕ್ಕೂ ಹೋಗ್ದೂರ ಯಾರಾದರೂ ಒಬ್ಬರನ್ನ ಕನ್ಸಲ್ಟ್ ಮಾಡ್ಕೊಂಡು ಅವ್ರು ಏನು ಹೇಳ್ತಾರೋ ಒಬ್ರನ್ನ, ಅವ್ರು ಯಾರೋ ಇದಕ್ಕೆ ಅಂತ ಒಬ್ಬರು ಡಾಕ್ಟ್ರುಗಳು ಇರ್ತಾರೆ, ಅವ್ರು ನೋಡ್ಕೊಂಡು ಮಾಡಿದ್ರೆ ಏನು ತೊಂದರೆ ಆಗಲ್ಲ ಅಂತಾರೆ. ಭೂಮಿಲಿ ವಿಲ್ಟಿದ್ರೆ ಗಿಡ ಹೋಗ್ಬಿಡ್ತದೆ.
ಆದ್ರೆ ಸರ್ ಯಾವ ರೀತಿ?
ಬೇರು ಈಗ ನಾವು ನಾಟಿ ಮಾಡಿರ್ತೀರಿ, ವಿಲ್ಟ್ ಅಂತ ಒಂದು ರೋಗ ಇರ್ತದೆ, ಆ ಬೇರ್ನೆ ಬರೀ ಬೇರ್ನೆ ತಿಂದ್ಬಿಡ್ತದೆ ಅದು. ಆವಾಗ ಗಿಡ ಹೋಗ್ಬಿಡ್ತದೆ,
ಈಗ ಮತ್ತೆ ಈ ಗಿಡ ಬೇರೆ ಗಿಡಗಳ ತರ ಬರುತ್ತಾ ಸರ್?
ಬರಲ್ಲ. ಒಂದು ಸರಿ ಹೋದ್ಮೇಲೆ ಅಷ್ಟೇ ಅದು. ಅದರಲ್ಲಿ ಸೈಡಲ್ಲಿ ಬಂದಿರೋದು ಇದನ್ನು ಬಿಟ್ಕೊಂಡು ಬೆಳೆಸ್ಕೊಂಬೋದು ಬರ್ತದೆ, ಆದ್ರೂ ಅಷ್ಟು ಕ್ವಾಲಿಟಿ ಇರಲ್ಲ, ಕಷ್ಟ. ಕೆಂಪು ಮಿಶ್ರಿತ ಕಲ್ಲು ಭೂಮಿ ಆದರೆ ಭಾಳ ಚೆನ್ನಾಗಿರ್ತದೆ, ಏಳು ಮಾಡಿಸ್ದಂಗೆ ಇರ್ತದೆ ದಾಳಿಂಬೆ.
ಸರ್, ಎಷ್ಟು ವರ್ಷ ತನಕ ಇನ್ನ ಇದು ಫಸಲು ಬಿಡುವಂತಹ ಒಂದು ಇದಿರುತ್ತೆ ಸರ್?
ಅಮ್ಮ, ನಾವು ಯಾವ ಥರ ಮೇಂಟೈನ್ ಮಾಡಿದ್ರೆ ನಾವು ಹೆಂಗೆ ನೋಡ್ಕೊಂತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರೆಲ್ಲ 10 ಬೆಳೆ ತೆಗಿತಾರೆ, ಕೆಲವರು 3 ಬೆಳೆಗೆ ತೆಗಿತಾರೆ, ಕೆಲವರು 1 ಬೆಳೆಗೆ ಹೊರಟೋಗ್ತದೆ. ನಮ್ಮದು ಇದು 3ನೇ ಬೆಳೆ. ನಮ್ಗೆ
ನಿಮಗೂ ಆಲ್ರೆಡಿ ಒಂದ್ಸತಿ ಅನುಭವ ಆಗಿತ್ತಲ್ಲ ಸರ್, ಫಸ್ಟ್ ಬೆಳೆಯಲ್ಲೇ ಲಾಸ್ ಆಗಿತ್ತು ಅಂತ.
ಲಾಸ್ ಆಗಿ ನಮ್ಗೆ ಅನುಭವ ಆಗಿದೆ.
ಕೆಲವೊಂದು ಗಿಡಗಳು ಡೆವಲಪ್ಮೆಂಟ್ ಆಗಿಲ್ಲ ಸರ್, ಏನ್ ಕಾರಣ ಸರ್?
ಅದೇ ನಾನು ಹೇಳದ್ನಲ್ಲ, ಫಸ್ಟ್ 350 ಗಿಡ ಹೋಗಿತ್ತು ಅಂತ, ಅದು ಆಮೇಲೆ ಹಾಕಿರೋದು ನೋಡಿ. ಈ ಥರದ ಗಿಡ ಎಲ್ಲ ಆಮೇಲೆ ಹಾಕಿರೋದು ನಾನು ನೋಡಿ. ಆ ಥರ ಚಿಕ್ಕ ಚಿಕ್ಕ ಗಿಡ ಇರೋದೆಲ್ಲ ಆಮೇಲೆ ಹಾಕಿರೋದು ನೋಡಿ. ಇದು ಇಲ್ಲಿ ಸೆಂಟ್ರಲ್ ಹೋಗಿದೆ, ಇದು ವಿಲ್ಟು ಇದು.
ಸರ್, ದಾಳಿಂಬೆ ಗಿಡದ ಮಧ್ಯದಲ್ಲಿ ಬೇರೆ ಫಸಲನ್ನ ಬೆಳೆಯೋದಕ್ಕಂದ್ರೆ ಬೇರೆ ಗಿಡಗಳನ್ನ ಈಗ ಸೀಬೆ ಆಗಿರ್ಬೋದು, ಹಲಸು, ಮಾವು ಈ ರೀತಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ವಾ ಅಂತ?
ಅದೇ ಲಾಂಗ್ ಟರ್ಮ್ ಅಂದರೆ ಮುಂದೆ ಫ್ಯೂಚರಲ್ಲೇ 5-6 ವರ್ಷದ ಬೆಳೆ ಬರೋದ್ರಾಗಲ್ಲ ಈಗ ಅದನ್ನು ಸಸಿ ಮಾಡ್ಕೊಂಬೋದು. ಈಗಲೇ ಅದು ಇನ್ನು ಹೂವು ಆ ಥರದ್ದು ಎಲ್ಲ ಮಾಡೋಕ್ಕಾಗಲ್ಲ.
ಅಂದ್ರೆ ಬೇಸಾಯ ಮಾಡ್ತಲೇ ಇರ್ಬೇಕಾ ಸರ್ ಈ ದಾಳಿಂಬೆಗೆ, ಅಥವಾ ವಾರಕ್ಕೊಂದ್ಸತಿ ತಿಂಗಳಿಗೊಂದ್ಸತಿ ಬೇಸಾಯ ಮಾಡಿಸಿದ್ರು ನಡೆಯುತ್ತೆ?
ಇಲ್ಲಮ್ಮ, ಇದು ಕಾಯಿ ಸ್ವಲ್ಪ ಡೆವಲಪ್ಮೆಂಟ್ ಹೆಂಗಾಗ್ತದ ಹಂಗೆ ವಾಟ್ರ್ ಸಲೆಬಲ್ ಅವು ಪೆಸ್ಟಿಸೈಡ್ ಕೊಡ್ತಾ ಇರ್ಬೇಕು. ವಾರಕ್ಕೊಂದು ಸರಿ, 5 ದಿವಸ ಇಲ್ಲ 10 ದಿವಸ 15 ದಿವಸ ಒಳಗಡೆ ಒಂದೊಂದು ಸರಿ ಕೊಡಬೇಕು.
ಈ ಫಸಲ್ ಬಂದ ನಂತರ ಸರ್ ಈ ಗೊಬ್ಬರಗಳನ್ನ, ರಾಸಾಯನಿಕ ಗೊಬ್ಬರಗಳನ್ನ ಏನಾದ್ರು ಸಿಂಪರಣೆ ಮಾಡ್ತೀರಾ? ಯಾವ ರೀತಿ ಗೊಬ್ಬರ ಮಾಡ್ತೀರಾ ಫಸಲ್ ಬಂದ್ಮೇಲೆ?
ಫಸಲು ಬಂದಮೇಲೆ ಇದಕ್ಕೆ ನಾವು ಔಷಧಿ ಸಿಂಪಡಣೆ ಅಂದರೆ ಮಳೆ ಬಿದ್ದರೆ ಜಾಸ್ತಿ ಔಷಧಿ ಸಿಂಪಡಣೆ ಮಾಡಬೇಕಾಗ್ತದೆ. ಈಗ ಮಳೆ ಇಲ್ಲ, ಕಡಿಮೆ ಔಷಧಿ ಕೇಳ್ತದೆ.
ಅಲ್ಲ ಸರ್, ಔಷಧಿ ಗೊಬ್ಬರ, ಭೂಮಿ ಗೊಬ್ಬರ ಈಗ
ಭೂಮಿಗೆ ಗೊಬ್ಬರ ನಾವು ವಾಟರ್ ಸಾಲೆಬಲ್ ಜಾಸ್ತಿ ಕೊಡಬೇಕು. ಗೊಬ್ಬರ ಹಾಕಿರ್ತೀರಿ ಒಂದ್ಸರಿ, ಕಟಿಂಗ್ ಹಾಕೋವಾಗ ಗೊಬ್ಬರ ಹಾಕ್ತೀರಿ, ಆಮೇಲೆ ಪೆಸ್ಟಿಸೈಡೇ ಜಾಸ್ತಿ ಕೊಡಬೇಕು.
ಸರ್ ನ್ಯಾಚುರಲ್ ಆಗಿ ದಾಳಿಂಬೆ ಬೆಳೆಯೋದಕ್ಕೆ ಸಾಧ್ಯ ಇಲ್ವಾ?
ಬೆಳಿಬೋದಮ್ಮ, ಬೆಳಿಬೋದು. ಅದು ಏನಂದರೆ ಫಸ್ಟಿಂದನೇ ನಾವು ಸಾವಯವ ಗೊಬ್ಬರಲ್ಲೇ ಬಂದಿದ್ದರೆ ಆ ಥರ ಬೆಳೀಬೋದು. ನಾವು ಈಗ ತಕ್ಷಣವೇ ನಾವು ಸಾವಯವ ಗೊಬ್ಬರ ಮಾಡ್ತೀನಿ ಅಂದರೆ ಕಷ್ಟ. ನೋಡಿ, ಈ ಗಿಡ ಇರೋದಿಲ್ಲ, ಒಣಗೋಗ್ತದೆ ಇದು. ನೋಡಿ, ಇದು ಫಸ್ಟ್ ಒಂದು ಹೋಗಿತ್ತು, ಇದು ಅಷ್ಟೇ, ಇನ್ನೊಂದು 8-10 ದಿವಸದಲ್ಲಿ ಕಂಪ್ಲೀಟ್ ಒಣಗ್ತದೆ. ಇದು ವಿಲ್ಟು ಅಂತಾರೆ. ಇವತ್ತಿನ ದಿವಸ ಯಾರು ಅಂದರೆ ರೈತರಾಗೋದಕ್ಕೆ ಇಷ್ಟಪಡ್ತಾ ಇಲ್ಲ. ಎಲ್ಲ ಇವಾಗ ಯೂಸ್ ಏನು ಮಾಡ್ತಾರೆ, ನಮ್ಗೆ ರೈತರ ಜೀವನ ಕಷ್ಟ, ರೈತರಲ್ಲಿ ಲಾಭ ಇಲ್ಲ ಅಂತವ್ರೆ. ನಮಗೇನೋ ಇದರಲ್ಲಿ ಖುಷಿ ಐತೆ, ನಮಗೇನು ಲಾಸ್ ಏನು ಕಾಣಿಸಿಲ್ಲ. ನೀಟ ಅಂದರೆ ನಾವು ಯಾವ ಥರ ಬೆಳಗ್ಗೆ ಎದ್ದು ನಾವು ನಮ್ಮನ್ನು ನಾವು ಹೆಂಗೆ ರಕ್ಷಣೆ ಮಾಡ್ಕೊತೀರಿ, ನಾವು ಬೆಳಗ್ಗೆ ಎದ್ದು ಮುಖ ತೊಳೆಯೋದು, ಸ್ನಾನ ಮಾಡ್ಕೊಂಡು ಬೆಳಗ್ಗೆ ಈ ಟೈಮ್ ತಿಂಡಿ ತಿಂತೀರಿ, ಆ ಟೈಪು ದ್ರಾಕ್ಷಿನೂ ಆಗಲಿ ಏನೇ ಬೆಳೆ ಆಗಲಿ ಆ ಟೈಪ್ ನೋಡ್ಕೊಂಡ್ರೆ ಯಾವ ಟೈಮ್ಗೆ ಏನು ಪೆಸ್ಟಿಸೈಡ್ ಕೊಡಬೇಕು, ಎಲ್ಲಿ ಔಷಧಿ ಹೊಡಿಬೇಕು, ಏನು ಗೊಬ್ಬರ ಮಾಡ್ಕೊಬೇಕು, ಕಟಿಂಗ್ ಯಾವಾಗ ಹಾಕಬೇಕು, ಅದಕ್ಕೆ ಪೋಷಣೆ ಯಾವಾಗ ಮಾಡಬೇಕು, ಯಾವಾಗ ನೋಡಿ ಇವಾಗ ಇದೆಲ್ಲ ತೆಗಿಬೇಕು, ಆ ಥರ ಮಾಡ್ಕೊಂಡ್ರೆ ಯಾವುದೂ ಲಾಸ್ ಆಗಲ್ಲ,
ಅಂತಂದ್ರೆ ಕೃಷಿನ ತುಂಬಾ ಖುಷಿಯಿಂದ ಯಾರು ಮಾಡ್ತಾರೋ ಅವ್ರಿಗೆ ಯಾವತ್ತೂ ಲಾಸ್ ಆಗೋದಿಲ್ಲ.
ಲಾಸ್ ಆಗೋದೇ ಇಲ್ಲ. ಕೃಷಿನ ಖುಷಿಯಿಂದ ಮಾಡಿದ್ರೆ ಯಾವತ್ತೂ ಕೈ ಬಿಡಲ್ಲ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮನುಷ್ಯ ಸಕ್ಸಸ್ ಕಾಣ್ಬೇಕಂತ ಅಂದ್ರೆ ಶ್ರಮ ತುಂಬಾ ಮುಖ್ಯ. ಆ ಶ್ರಮನ ಯಾವ ರೀತಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಕೃಷಿ ಅನ್ನುವಂಥದ್ದು ಇವತ್ತು ನಮ್ಮ ಈ ಒಂದು ಕರ್ನಾಟಕದ ಯುವ ಜನತೆ ಏನಿದ್ದಾರೆ ಅವ್ರಿಗೆಲ್ಲ ಒಂದು ಕಡೆ ದೂರದ ಮಾತಾಗಿದೆ. ಯಾಕೆಂತಂದ್ರೆ ಕೃಷಿ ಮಾಡೋದ್ರಿಂದ ನಮ್ಗೆ ಆದಾಯ ಇಲ್ಲ ಅಥವಾ ಆರ್ಥಿಕವಾಗಿ ನಾವು ತುಂಬಾ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಮನಸ್ಥಿತಿ ಇದೆ. ಆದರೆ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸಿದಂತಹ ರೈತರು ಸುಮಾರು 3ರಿಂದ 4 ವರ್ಷದಲ್ಲಿ ಈ ಒಂದು ದಾಳಿಂಬೆ ಬೆಳೆಯಲ್ಲಿ ಸುಮಾರು 16 ಲಕ್ಷದವರೆಗೂ ಸಹ ಒಂದು ಆದಾಯವನ್ನ ಪಡ್ಕೊಂಡಿದ್ದಾರೆ. ಈಗಾಗ್ಲೇ ಅವರು ಯಾವ ರೀತಿ ದಾಳಿಂಬೆಯನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ, ಎಷ್ಟು ಒಂದು ಖರ್ಚನ್ನ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸುಮಾರು 4-5 ಲಕ್ಷ ರೂಪಾಯಿ ಖರ್ಚು ಮಾಡಿ ದಾಳಿಂಬೆ ಬೆಳೆಯನ್ನ ನೆಟ್ಟು ಇವತ್ತು 2 ವರ್ಷ, 2ರಿಂದ 3 ವರ್ಷದಲ್ಲೇ 16 ಲಕ್ಷದ ಲಾಭವನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಈ ಒಂದು ದಾಳಿಂಬೆ ಬೆಳೆಯನ್ನ ಎಲ್ಲ ಭೂಮಿಯಲ್ಲೂ ಬೆಳೆದಕ್ಕಾಗುತ್ತಾ ಅಥವಾ ಬೆಳೆದಕ್ಕೆ ಸಾಧ್ಯನಾ, ನಮ್ಮಿಂದ ಈ ದಾಳಿಂಬೆ ಕೃಷಿಯನ್ನ ಮಾಡ್ಬೋದಾ ಎನ್ನುವಂತಹ ಮನಸ್ಥಿತಿ ಇದ್ರೆ ಅದನ್ನೆಲ್ಲ ಬಿಟ್ಟು ಒಮ್ಮೆ ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಈ ಒಂದು ರೈತರ ಸಕ್ಸಸ್ ಬಗ್ಗೆ ಕೇಳಿ ನೀವು ಕೂಡ ದಾಳಿಂಬೆ ಬೆಳೆಯನ್ನ ಬೆಳಿಬೋದು, ದಾಳಿಂಬೆಯಲ್ಲಿ ಸಕ್ಸಸ್ ಕಾಣ್ಬೋದು ಅಂತ ಹೇಳ್ತಾ, ಹಾಗೆ ಅವರು ಪಕ್ಕದಲ್ಲಿ ದ್ರಾಕ್ಷಿ ಮತ್ತೆ ತೈವಾನ್ ಸೀಬೆಯನ್ನು ಕೂಡ ಬೆಳೆದಿದ್ದಾರೆ. ಅದರ ಪರಿಚಯವನ್ನು ಕೂಡ ಮಾಡ್ಕೊಡ್ತೇನೆ. ಬನ್ನಿ, ಮೊದಲನೇದಾಗಿ ದ್ರಾಕ್ಷಿ ಬೆಳೆಯ ಪರಿಚಯವನ್ನು ಮಾಡ್ಕೊಳ್ಳೋಣ.
ನಮ್ಮೂರ್ ಟಿವಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.